ಇನ್ನೊಬ್ಬರು ಬರ್ತಾರೆ, ಒಂದು ತಿಂಗಳು ಹಿಂಗೆ ಬಿದ್ದರು ಟ್ರೀಟ್ಮೆಂಟ್ ಕೊಡಲ್ಲ ಅಂತ ಹೋಗ್ತಾರೆ. ನನಗೆ ನ್ಯಾಯ ಕೊಡಿಸಿ ಅಷ್ಟೇ, ಇನ್ನೇನು ಇಲ್ಲ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನ್ಯಾಯ ಕೊಡಿಸಿ.
ಹಾಸನ ನಗರ ದಾಸರಕೊಪ್ಪಲು ಗ್ರಾಮದಲ್ಲಿ ಹಲವು ವರ್ಷಗಳಿಂದ ವಾಸವಾಗಿರುವಂತಹ ಅಂಬರೀಶ್ ಮತ್ತು ಶಿಲ್ಪಾ ದಂಪತಿ ತಮ್ಮ ಕುಟುಂಬ ಸಮೇತರಾಗಿ ಹಲವು ವರ್ಷಗಳಿಂದ ಅನ್ಯೋನ್ಯವಾಗಿ ಸಂಸಾರ ಮಾಡುತ್ತಿದ್ದರು. ಅದು ಯಾರ ಕಣ್ಬಿತ್ತೋ ಗೊತ್ತಿಲ್ಲ. ಕೆಲವು ತಿಂಗಳಿಂದ ಸಂಸಾರದಲ್ಲಿ ಹೊಂದಾಣಿಕೆ ಇಲ್ಲದೆ ಪತಿ ಪತ್ನಿಯ ನಡುವೆ ಕಲಹಗಳು ಶುರುವಾಗಿದ್ದವು. ಈ ವಿಚಾರವಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿತು. ತದನಂತರ ಪೊಲೀಸ್ ಮಧ್ಯಸ್ಥಿಕೆಯಲ್ಲಿ ಕಲಹವನ್ನ ಬಗೆಹರಿಸಿಕೊಂಡು ಸಂಸಾರವನ್ನ ನಡೆಸುತ್ತಿರುತ್ತಾರೆ. ಕೆಲವು ದಿನಗಳ ಹಿಂದೆ ಕ್ಷುಲ್ಲಕ ಕಾರಣಕ್ಕೆ ಪತ್ನಿಯನ್ನ ಪತಿ ಪ್ರಶ್ನೆ ಮಾಡಿದ್ದಕ್ಕೆ ಪತ್ನಿ ಆಕ್ರೋಶಗೊಂಡು ಪತಿಯ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದು, ಪತಿಯ ಮೈ ಮೇಲೆ ಬಿಸಿ ನೀರು ಹಾಗೂ ಖಾರದ ಪುಡಿಯನ್ನ ಎರಚಿ ಮಚ್ಚು ಮತ್ತು ರಾಡಿನಿಂದ ಹಲ್ಲೆ ಮಾಡಿ ಕೊಲೆ ಮಾಡಲು ಪ್ರಯತ್ನಿಸಿದ್ದು, ಅದೃಷ್ಟವಶಾತ್ ಪತಿ ಪತ್ನಿಯ ಕೈಯಿಂದ ತಪ್ಪಿಸಿಕೊಂಡು ನೆರೆಹೊರೆಯವರ ಸಹಾಯ ಪಡೆದು ಆಸ್ಪತ್ರೆಗೆ ದಾಖಲಾಗಿ ಪತ್ನಿಯ ವಿರುದ್ಧ ದೂರು ನೀಡಿರುತ್ತಾರೆ. ಆದರೆ ದೂರು ತೆಗೆದುಕೊಂಡ ಠಾಣಾಧಿಕಾರಿಗಳು ಕೇವಲ ನೆಪಮಾತ್ರಕ್ಕೆ ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡು ಯಾವುದೇ ತನಿಖೆಯನ್ನ ನಡೆಸದೆ ಆರೋಪಿಯನ್ನ ಬಂಧಿಸದೆ ತಮ್ಮ ಅಧಿಕಾರ ದರ್ಪವನ್ನ ಮೆರೆಯುತ್ತಿದ್ದು, ಹಲ್ಲೆಗೊಳಗಾದ ಕುಟುಂಬದವರು ಅಧಿಕಾರಿಯನ್ನ ಪ್ರಶ್ನೆ ಮಾಡಿದರೆ ಸಂಬಂಧಪಟ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಬೇಜವಾಬ್ದಾರಿಯ ಉತ್ತರವನ್ನ ಕೊಡುತ್ತಾ ದೌರ್ಜನ್ಯಕ್ಕೆ ಒಳಗಾದ ಹಾಗೂ ಅವರ ಕುಟುಂಬಕ್ಕೆ ನ್ಯಾಯವನ್ನ ದೊರಕಿಸದೆ ದರ್ಪವನ್ನ ತೋರುತ್ತಿದ್ದಾರೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ.
ನನ್ನ ಮಿಸ್ಸಸ್ಸು ಸರ್ಕಾರಿ ಶಾಲೆಗೆ ಅಡುಗೆ ಕೆಲಸಕ್ಕೆ ಹೋಗ್ತಾರೆ. ಡೈಲಿ ಮಾಮೂಲಿ 2 ಗಂಟೆಗೆ ಬರೋರು. ಇವತ್ತು ಒಂದು ಸ್ವಲ್ಪ ಲೇಟ್ ಆಯಿತು, 2:45 ಬರಲಿಲ್ಲ. ನಾನು ಅದಕ್ಕೋಸ್ಕರ ಏನಕ್ಕವ 2:45 ಬರಲಿಲ್ವಲ್ಲ ಅಂತ ಕೇಳಿದೆ ಅಷ್ಟೇ. ಅಷ್ಟೇ ಕೇಳಿದ್ದೀನಿ, ಏನೂ ಇಲ್ಲ. ಅಷ್ಟಕ್ಕೋಸ್ಕರ ಅಲ್ಲಿಂದ ಏನು ಮಾತಾಡೋದಿಲ್ಲ, ಸುಮ್ಮನೆ ಮನೆಗೆ ಬಂದರು. ನಾನು ಮನೆಗೆ ಬಂದೆ. ಮನೆಗೆ ಬಂದಾದ್ಮೇಲೆ ನೀನು ಯಾವಲ್ಲ ನನ್ನ ಕೇಳೋಕ್ಕೆ ಅಂತ ಜಗಳ ತೆಗೆದ್ರು. ಏನಕ್ಕೆ ಹಿಂಗೆಲ್ಲ ಮಾತಾಡ್ತೀಯ ಅಂತ ಕೇಳಿದೆ. ಅವಾಚ್ಯ ಶಬ್ದಗಳಿಂದ ಬಾಯಿ ಬಂದಂಗೆಲ್ಲ ಬೈರು, ಶೆಂಡ ಗಿಂಡ ಹಂಗಿಂಗೆಲ್ಲ ಬೈದರು. ನಾನು ಈ ಥರ ಎಲ್ಲ ಬೈಬೇಡ, ಏನಕ್ಕೆ ಬೈತೀಯ, ನಾನು ಏನು ಕೇಳಿದೆ ಹೆಂಗೆ ಅಂತ, ನೀನು ಯಾವಲ್ಲ ಕೇಳೋಕ್ಕೆ, ನಾನು ತಂದಾಕ್ತಾರೆ ಅನ್ನ ತಿಂತೀರ ನೀನು ಯಾವಲ್ಲ ನನಗೆ ಕೇಳೋಕ್ಕೆ, ಸ್ಕೂಲ್ ಹತ್ರ ಬಂದು ನನ್ನ ಮರ್ಯಾದೆ ಕಳೆದಿಲ್ಲ ನೀನು, ಹಂಗೆ ಹಿಂಗೆ ಅಂತೇಳಿ ಜಗಳ ಮಾಡ್ತಲೇ ಇದ್ರು. ನನ್ನ ಪಡಿ ನಾನು ಏನಾರು ಮಾಡ್ಕೊಳ್ಳಿ ಅಂತ ಅಡುಗೆ ಮಾಡುವಾಗ ಊಟ ಮಾಡೋಣ ಅಂತ ಊಟ ಕೇಳೋಕೆ ಹೋದೆ. ಇವ್ರು ಬಚ್ಚಲ ಮನೆಗೆ ಹೋಗಿದೆ, ಬಕೆಟಲ್ಲಿ ನೀರು ತಗೊಬಂದು ತಂದಿದೆ, ಎರಚಿದೆ, ಖಾರ ಪುಡಿ ಎರಚಿದೆ. ಮತ್ತು ಪಕ್ಕದಲ್ಲೇ ಮಚ್ಚಿತ್ತು, ಮಚ್ಚಲ್ಲಿ ತಲೆಗೆ ಕೈಗೆ ಎಲ್ಲ ಹೊಡೆದು ಇದು ಸೋಲಾರ್ ನೀರಿಂದ ಬಿಸಿ ಸೋಲಾರ್ ಬಿಸಿ ಕುದಿಯೋ ನೀರು ತಂದು ಎರಚಿ, ಅಲ್ಲೇ ಪಕ್ಕದಲ್ಲೇ ಖಾರ ಪುಡಿ ಇತ್ತು, ಅಡುಗೆ ಮನೆಯಲ್ಲಿದ್ದಿದ್ದರಿಂದಾಗಿ ಅಲ್ಲೇ ತಗೊಂಡು ಹಂಗೆ ಎರಚಿ, ಪಕ್ಕದಲ್ಲಿ ಹಿಟ್ಟಿನ ದೊಣ್ಣೆ ಮಚ್ಚಿ ಎರಡೂ ಇದ್ದು ಎರಡರಲ್ಲೂ ಹೊಡೆದಿರೋದು.
ಸೋಲಾರ್ ಬಿಸಿನೀರು ಹಾಕಿ. ಇದು ಅಂದರೆ ಯಾವಾಗಲೂ ಜಗಳ ಆಗ್ತಾ ಇತ್ತಾ ಅಥವಾ ಇದೇ ಮೊದಲ ಏನು?
ಅಂದರೆ ಮೊದಲಿಂದಲೂ ನನ್ನ ಕಂಡ್ರೆ ಈಗ ಒಂದು 7-8 ತಿಂಗಳಿಂದ ಸ್ವಲ್ಪ ನನ್ನ ಕಂಡ್ರೆ ಆಗ್ತಿರಲ್ಲ ಅವ್ರಿಗೆ, ಏನು ಅಂತ ಕಾರಣ ಗೊತ್ತಿಲ್ಲ. ನನ್ನ ಕಂಡ್ರೆ ಸ್ವಲ್ಪ ಕತ್ತಿ ಮಷೋರು, ಯಾವಾಗಲೂ ಬಾಯಿಗೆ ಬಂದಂಗೆ ಬೈಯೋದು, ಈ ಥರ ಸ್ವಲ್ಪ ನಡೀತಲೇ ಇತ್ತು. ನಾವು ಎಷ್ಟೋ ಸಹಿಸ್ಕೊ ಬಂದು, ಮಗು ಇದೆಯಲ್ಲ ಮಗು ಇದೆಯಲ್ಲ ಅಂದ್ರೆ ಇನ್ನು 10 ವರ್ಷದ ಹುಡುಗಲ್ಲ ಅಂತ ಹೇಳ್ಬಿಟ್ಟು ಮಗು ಮುಖ ನೋಡ್ಕೊಂಡು ನೋಡ್ಕೊಂಡು ಎಷ್ಟೋ ಸಹಿಸ್ಕೊ ಬಂದೆ. ಆದರೆ ಇವತ್ತು ಈ ಥರ ಮಾಡಿದ್ದಾರೆ.
ಏನು ಕೆಲಸ ಮಾಡೋದು ನಿಮ್ಮ ಮನೆಯವರು?
ಅವರು ಅಡುಗೆ ಕೆಲಸಕ್ಕೆ ಹೋಗ್ತಾರೆ.
ಅಡುಗೆ ಕೆಲಸಕ್ಕೆ ಹೋಗ್ತಾರೆ ಸ್ಕೂಲಲ್ಲಿ. ಯಾವ ಸ್ಕೂಲು, ಯಾವ ಊರು?
ದಾಸರಕೊಪ್ಪಲು ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ.
ಎಷ್ಟು ವರ್ಷದಿಂದ ಅವ್ರು ಕೆಲಸ ಮಾಡ್ತಿದ್ದಾರೆ?
ಈಗೊಂದು 6 ತಿಂಗಳಿಂದ ಹೋಗ್ತಾ ಇರೋದು ಅಷ್ಟೇ.
ಮಾಡ್ತಾಯಿದ್ದಾರೆ. ಕೆಲ್ಸಕ್ಕೆ ಹೋಗೋಕ್ಕೂ ಮುಂಚೆ ನಿಮ್ಮ ಜೊತೆ ಚೆನ್ನಾಗಿದ್ದಾರಾ ಅಥವಾ ಕೆಲಸಕ್ಕೆ ಹೋಗಿ
ಮೊದಲೆಲ್ಲ ಚೆನ್ನಾಗಿದ್ದರು. ಮೊದಲು ನಾನು ಕೆಲಸ ಮಾಡ್ತಾಯಿದ್ದೆ. ಈಗೇನಾಯ್ತಾರೋ ಸ್ವಲ್ಪ ಬ್ಯಾಕ್ ಪೇನ್ ಇತ್ತು ನನಗೆ, ಹಂಗಾಗಿ ಈಗ ಒಂದು 5 ತಿಂಗಳಿಂದ ಕೆಲಸಕ್ಕೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಅವ್ರು ಹೋಗ್ತಾಯಿದ್ರು. ಅದಕ್ಕೋಸ್ಕರ ನೀನು ಕೆಲಸಕ್ಕೆ ಹೋಗ್ತಾಯಿಲ್ಲ, ನಾನು ತಂದಾಗ್ತಿರೋದು, ನೀನು ತಿಂತಿರೋದು ನನ್ನ ಮಗ, ನೀನು ಯಾವಲ್ಲ ನನಗೆ ಹೇಳೋಕ್ಕೆ ಅನ್ನೋ ಈ ಕಾರಣಕ್ಕೋಸ್ಕರ ಈ ಥರ ಜಗಳ ತಕ್ಕೊಂಡು 6 ತಿಂಗಳಿಂದ ಮನೇಲಿ ಜಗಳ ನಡೀತಲೇ ಇತ್ತು. ಅಂದರೆ ನಾನು ಎಲ್ಲನೂ ಸಹಿಸ್ಕೊ ಬಂದೆ, ಮಗು ಮುಖ ನೋಡ್ಕೊಂಡು ಮಗು ಮುಖ ನೋಡ್ಕೊಂಡು ನೋಡ್ಕೊ ಬರ್ತಾಯಿದ್ದೆ. ಆದರೆ ಈ ಸತಿ ಏನು ಬಂತ ಕಣೆ ಗೊತ್ತಿಲ್ಲ ಅವಳಿಗೆ, ಈ ರೀತಿ ಮಾಡಿದ್ದಾಳೆ.
ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೇರ್ ಫಾರಮ್ ಸ್ಟೇಷನಲ್ಲಿ ಕೊಟ್ಟಿದ್ದೀವಿ. 2 ಸಲ ಇಲ್ಲೇ ಬಂದು ತಗೊಂಡೋಗಿದ್ದಾರೆ. ಆದರೆ ಇವತ್ತರೆಗೂ ಅವಳನ್ನು ಅರೆಸ್ಟ್ ಮಾಡಿಲ್ಲ. ನಿನ್ನೆ SP ಆಫೀಸ್ಗೂ ಸಹ ಹೋಗಿ ಬಂದಿದ್ದಾರೆ. ಅಲ್ಲವೇ ಸುಜಿತಾ ಮೇಡಮ್ ಅವರು ನಾಳೆ ಅರೆಸ್ಟ್ ಮಾಡಿ ಅವಳನ್ನ ಅಂತ ಹೇಳಿದಾರಂತೆ. ಫೋಟೋ ಗೀಟೆಲ್ಲ ತೋರಿಸಿ ಎಲ್ಲ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಅಂತ ಹೇಳಿದ್ರೆ ಇವತ್ತಿನ್ನೂ ಅರೆಸ್ಟ್ ಮಾಡಿಲ್ಲ ಅವ್ರನ್ನ.
MLC ಏನಂತ ಅವ್ರ ಹೆಸ್ರು ಹಾಕಿದ್ದಾರಾ ಅಥವಾ MLC ಏನು ಮಾಡಿದ್ದಾರೆ ಹಾಸ್ಪಿಟ್ಲಿಂದ?
ಆಸ್ಪತ್ರೆಯಲ್ಲಿ MLCಲಿ ನಾವು ನಮ್ಮ ವೈಫ್ ಹೊಡೆದಿರೋದು ಅಂತ ಕೊಟ್ಟಿರೋದು. ಆದರೆ ಅವರು ಅದನ್ನು ಇಂಗ್ಲೀಷಲ್ಲಿ ಹೇಳೋಕ್ಕೆ ಬರಲ್ಲ, ಅದನ್ನು ಅಂತಾರೆ ಅನ್ಪನ್ ಪರ್ಸನ್ ಅಂತ ಏನೋ ಬರೆದಿದ್ದಾರೆ ಅಲ್ಲಿ.
1%.
ಮತ್ತು ಆಸ್ಪತ್ರೆಲೂ ಅಷ್ಟೇ ನಮಗೆ ಟ್ರೀಟ್ಮೆಂಟ್ ಮಾಡ್ತಾಯಿಲ್ಲ ನಮಗೆ.
ಏನು ಹೇಳ್ತಿದ್ದಾರೆ?
ಡಾಕ್ಟ್ರ್ ಏನು ಹೇಳ್ತಿದ್ದಾರೆ?
ಎಲ್ಲ ಚೆನ್ನಾಗಿದೆಯಲ್ಲಪ್ಪ ಹೋಗಪ್ಪ, ಬಂದು ಎರಡೇ ದಿನಕ್ಕೆ ಎಲ್ಲ ಚೆನ್ನಾಗಿದೆ, ಏನಾಗಿಲ್ಲ, ಹೋಗಿ ಮನೇಲಿ ರೆಸ್ಟ್ ತಗೋ ಅಂತಾರೆ. ಈ ಪರಿಸ್ಥಿತಿಲಿ ಇದ್ದೀನಿ, ನೀವೇ ನೋಡಿ, ನಾನು ಬೇಡ ಅನ್ನೋಕ್ಕಲ್ಲ, ಅಷ್ಟು ನೋವು ತಿಂತಾಯಿದ್ದೀನಿ. ಆದ್ರೂ 3 ದಿನದಿಂದ ಟ್ರೀಟ್ಮೆಂಟ್ ಕೊಡ್ತಲೇ ಇಲ್ಲ. ಬೇಕಾದ್ರೆ ಇನ್ನೂ ಬರ್ತಾರೆ ಹೋಗ್ತಾರೆ.
3 ದಿನದಿಂದ ಡಾಕ್ಟ್ರ್ ಯಾರೂ ಬಂದೇ ಇಲ್ಲ.
ಹ್ಞೂ, ಯಾಕಪ್ಪ ಡಿಸ್ಚಾರ್ಜ್ ಮಾಡಿದ್ರೆ ನೀನು ಹೋಗ್ತಾಯಿಲ್ಲ, ಯಾಕೆ ಹೋಗ್ತಾಯಿಲ್ಲ ನೀನು ಅಂತ ಕೇಳ್ತಾಯಿದ್ದಾರೆ. ಸರ್ ಇನ್ನೂ ನೋವಿದೆ ಸರ್ ಅಂತಾರೆ. ಏನು ನೋವಿದೆ, ಎಲ್ಲಿದೆ ನೋವು, ಎಲ್ಲ ಹುಷಾರಾಗಿದೆಯಲ್ಲ ಅಂತಾರೆ. ಕಣ್ಣಿನ್ನು ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಅಷ್ಟು ನೋವಿದೆ ಕಣ್ಣಲ್ಲಲ್ಲವ ಹಂಗೆ ಹೇಳಿದ್ರು ಕೇಳ್ತಾ ಇಲ್ಲ. ಬೆಳಗ್ಗೆ ಒಬ್ಬರು ಡಾಕ್ಟ್ರು ಹೇಳ್ತಾರೆ, ಬೆಂಗ್ಳೂರಿಗೆ ಹೋಗ್ಬಿಟ್ಟು ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಬಿಡಪ್ಪ ತೆಗಿ, ಸರಿಯಾಗಿ ಬಿಡ್ತೀಯಲ್ಲ ಅಂತ ಒಬ್ರು ಹೇಳ್ತಾರೆ. ಬೆಂಗ್ಳೂರಿಗೆ ಹೋಗೋ ಮಟ್ಟದಲ್ಲಿ ನಾವಿದ್ರೆ ನಾವ್ಯಾಕೆ ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ಬೇಕಾಯ್ತು, ಅಷ್ಟೊಂದು ಶಕ್ತಿ ನಮ್ಮಲ್ಲಿದ್ದಿದ್ರೆ. ಇನ್ನೊಬ್ಬರು ಬರ್ತಾರೆ, ಒಂದು ತಿಂಗಳು ಹಿಂಗೆ ಬಿದ್ದರು ಟ್ರೀಟ್ಮೆಂಟ್ ಕೊಡಲ್ಲ ಅಂತ ಹೋಗ್ತಾರೆ. ಅವ್ರ ಹೆಸರನ್ನೇ ಗೊತ್ತಿಲ್ಲ, ಅವ್ರು ಯಾರು ಮಧ್ಯಾಹ್ನ ಬಂದಂಗಂದರು. ಸಖತ್ ಮನ್ಸಿಗೆ ಬೇಜಾರಾಗಿದೆ. ಇದಕ್ಕೆ SP ಸಾರು ಸಖತ್ ಮನ್ಸಿಗೆ ಬೇಜಾರಿದೆ. SP madam ಅವರೇ, ಸುಜಿತಾ ಮೇಡಮ್ ಅವರೇ, ನಿಮ್ಮ ಹತ್ರಕ್ಕೂ ಬಂದಿದ್ದೀವಿ, ನೀವು ಏನೂ ನಮಗೆ ನ್ಯಾಯ ಕೊಡಿಸ್ತಿಲ್ಲ, ನಮಗೆ ನ್ಯಾಯ ಕೊಡಿಸಿ ಅಷ್ಟೇ.
ಈಗ ನಿಮಗೆ ಬೇಜಾರಾಗಿದೆ ಅಂತ ಹೇಳ್.
ನಮಗೆ ಮಾಡಿರೋದು ಅವರು ಅನುಭವಿಸ್ಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು ಫಸ್ಟು. ನಮಗೆ ಇಲ್ಲಿ ಟ್ರೀಟ್ಮೆಂಟ್ ಕೊಡೋದ್ರೆ ಕೊಡಿ, ಇಲ್ಲಾಂದ್ರೆ ಬೇರೆ ಆಸ್ಪತ್ರೆಗೆ ಬರ್ಕೊಡೋದ್ರೆ ಬರ್ಕೊಡಿ, ಅಲ್ಲಾರು ಹೋಗಿ ಟ್ರೀಟ್ಮೆಂಟ್ ತಗೊಂಡು ನಮ್ಮ ಜೀವನ ಉಳಿಸ್ಕೊತೀವಿ. ಮೊದಲೇ ಬೇಜಾರಾಗಿದ್ವಿ, ಇನ್ನೂ ನೋವು ಕೊಡಬೇಡಿ, ಇಷ್ಟನ್ನು ಕೇಳೋಕ್ಕೆ ಇಷ್ಟಪಡ್ತೀವಿ. ನನ್ನ ಮಗ ಮುಖ ನೋಡಿ ಇವತ್ತಿಗೆ 7 ದಿನ ಇದೆ, ಕಣ್ಣೀರಲ್ಲಿ ನೀರು ಬರ್ತಾಯಿದೆ. ನನ್ನ ಮಗನ ಮುಖ ನೋಡಿಲ್ಲ ನಾನು, ನನ್ನ ಮಗನೂ ಕರ್ಕೊಂಬಂದು ಯಾರೂ ತೋರಿಸ್ತಾ ಇಲ್ಲ. ನನ್ನ ಮಗನೂ ಇಟ್ಕೊಂಡು ಇದು ಮಾಡ್ತಿದ್ದಾರೆ. ನನ್ನ ಮಗು ಅಂದ್ರೆ ನನಗೆ ಪ್ರಾಣ, ನನ್ನ ಮಗನ ಮುಖನೂ ನನಗೆ ಹೇಳಕ್ಕೆ ಹೋಗ್ತಿಲ್ಲ ಇವತ್ತು. ನನಗೆ ನ್ಯಾಯ ಕೊಡಿಸಿ ಅಷ್ಟೇ, ಇನ್ನೇನು ಇಲ್ಲ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನ್ಯಾಯ ಕೊಡಿಸಿ.
ಅಂದರೆ ಏನಾಗಿದೆ ಅಂತ ಫಸ್ಟು ನಂಗೆ ಗೊತ್ತಿಲ್ಲ. ನಮ್ಮ ಅಣ್ಣ ನನಗೆ ಫೋನ್ ಮಾಡ್ದ, ತುಂಬ ಹೊಡೆದಿದ್ದಾಳೆ ಬಾ ಬಂದು ನೋಡು ಅಂತ. ನಾನು ಏನಕ್ಕೆ ಅಂತ ಓಡೋದೆ. ಆಮೇಲೆ ಅಕ್ಕಪಕ್ಕದವರೆಲ್ಲ ಅಯ್ಯೋ ನೋಡೋಕ್ಕಾಗ್ತಿಲ್ಲ ಬಾ ಅಂತ ಅಂದರು. ಆಗ ಹೋಗಿ ನೋಡಿದರೆ ಫುಲ್ ರಕ್ತ ಎಲ್ಲ ಸುರಿತಾ ಇತ್ತು. ಅವಳು ಅಷ್ಟೊತ್ತಿಗೆ ಹೋಗಿದ್ಲು, ಅವಳು ಇರ್ಲಿಲ್ಲ. ಆಮೇಲೆ ಒಳಗಡೆ ಇದ್ದಾಳೆ ಅಂತ ಬಾಗಿಲು ಬಡಿದೆ ನಾನು, ತೆಗಿನಿಲ್ಲ, ಹೋಗಿದ್ದಾಳೆ ಅಷ್ಟೊತ್ತಿಗೆ ಹೋಗಿದ್ದಾಳೆ. ಅವನನ್ನು ಕರ್ಕೊಬಂದೆ ಆಸ್ಪತ್ರೆಗೆ ಕರ್ಕೊಬಂದು, ನಮ್ಮ ಅಣ್ಣ ನಾನು ಇಬ್ಬರು ಕರ್ಕೊಬಂದು ಇವ್ರಿಗೆ ಹೇಳ್ದು ಏನಾಯಿತು ಅಂತ ಅಂದರೆ, ಹಿಂಗೆ ಸೀಮೆಎಣ್ಣೆ ಇದು ಮಾಡಿದ್ಲು, ಮಚ್ಚೇಟು ಹೊಡೆದ್ಬಿಟ್ಟು ಫಸ್ಟು ಸೋಲಾರ್ ನೀರು ಎರಚ್ಬಿಟ್ಟು ಖಾರ ಪುಡಿ ಹಾಕ್ಬಿಟ್ಟು ಮಚ್ಚಲ್ಲಿ ಹೊಡೆದಿದ್ದಾಳೆ ಅಂತ ಅಂದರು. ಅದು ಸರಿ ಬಂದು ಇವ್ರಿಗೆಲ್ಲ ಹೇಳಿದೆ ಡಾಕ್ಟ್ರಿಗೆ ಈ ಥರ ಆಗಿದೆ ಅಂತವ. ಅದಕ್ಕೆ ಅವರಿದ್ದರು ಸರಿ ಕಣಮ್ಮ ಅಂತ ಹೇಳ್ಬಿಟ್ಟು ಇದು ಮಾಡ್ತೀವಿ. ಬೆಳಗ್ಗೆಲ್ಲೂ ಡಾಕ್ಟ್ರು ಹೇಳಿದರು ನಾನು ಇದು ಮಾಡ್ತೀನಂತೆ. ಬೆಳಗ್ಗೆಲ್ಲೂ ಡಾಕ್ಟ್ರು ಹೇಳಿದರು ನಾನು ಸ್ಟ್ರಾಂಗಾಗಿ ಇದು ಮಾಡ್ತೀವಿ ಪೊಲೀಸ್ ಸ್ಟೇಷನ್ಗೆ ಸ್ಟ್ರಾಂಗಾಗಿ ಬರ್ಕೊಡ್ರಪ್ಪ ಅಂತ ಹೇಳಿದರು. ಅವರು ಸ್ಟ್ರಾಂಗಾಗಿ ಬರ್ಕೊಡ್ತೀನಿ ಅಂದರು. ಬೆಳಗ್ಗೆ ಹೇಳಿದರು ಸ್ಟ್ರಾಂಗಾಗಿ ಬರ್ಕೊಡ್ತೀನಿ ಅಂತ. ಮಧ್ಯಾಹ್ನ ಬಂದ್ಬಿಟ್ಟು ಏ ಚೆನ್ನಾಗಿದೆಯಪ್ಪ, ಏನೂ ಆಗಿಲ್ಲ ನಿನಗೆ, ನಾಳೆನೇ ಡಿಸ್ಚಾರ್ಜ್ ಮಾಡ್ಬೋದು ಅಂತ ಹೇಳಿದರು. ಹಂಗೆ ಅಂದ್ಬಿಟ್ಟು ಮತ್ತೆ ನಾವೆಲ್ಲೋ ಏನಕ್ಕೋ ಸುಮ್ಮನೆ ರೇಗ್ಸೋಕೆ ಹಂಗೆ ಅಂತಿದ್ದಾರೆ ಅಂತ ನಾವು ಅನ್ಕೋ ಸುಮ್ಮನೆ ಅದು. ಮತ್ತು ಬೆಳಗ್ಗೆಗೆ ಶನಿವಾರ ದಿವಸನೇ ಡಿಸ್ಚಾರ್ಜ್ ಮಾಡಿದ್ದೀವಿ, ನೀವು ಕರ್ಕೊಂಡೋಗಿ ಏನೂ ಆಗಿಲ್ಲ ಚೆನ್ನಾಗಿದ್ದಾರೆ ಅಂತಾದ್ರು ಸರಿಗೇನೂ ನೋಡ್ತೇ ಇಲ್ಲ. ಪೊಲೀಸರಿಗೂ ಕಂಪ್ಲೇಂಟ್ ಕೊಟ್ಟು ಅವರು ಬಂದು 2 ಸಲ ಬಂದಿದ್ದಾರೆ, ಬರ್ಕೊಂಡೋಗಿದ್ದಾರೆ. ಆದರೂ ಅವರೇನೂ ಇದು ಮಾಡಿಲ್ಲ.
ಸಮ ಏನೂ ತೊಗೊಂಡಿಲ್ಲ. ಆಮೇಲೆ DC ಅವ್ರ ಹತ್ರ ಹೋದ, ಮೇಡಮ್ನ ಹತ್ರ. ಮೇಡಮ್ ನಿನ್ನೆಲ್ಲ ಹೇಳಿದರು ಅವರು, ನೋಡಪ್ಪ ಅರೆಸ್ಟ್ ಮಾಡ್ರಪ್ಪ ಅಂತ ಅಂದರು. ಮಾಡ್ತೀವಿ ಅಂದರು. ಇಲ್ಲಿ ಗಲಾಟೆ ಆಗ್ತಲೇ ಇರೋದು. ನಾನು ಸುಮಾರು ಸಲ ಹೋಗಿ ಹೋಗಿ ನಾನೇ ತೀರ್ಮಾನ ಮಾಡುವೆ. ಯಾವಾಗಲೂ ಗಲಾಟೆ ಆಗೋದು. ಎಷ್ಟೋ ಸಲ ಹೋಗಿ ತೀರ್ಮಾನ ಮಾಡಿ ಬಂದಿದ್ದೀನಿ. ಆದರೂ ಮತ್ತು ಹಂಗೆಯ ಇಷ್ಟೊಂದು ಇರ್ದಿಲ್ಲ. ಒಂದು ಗಳಿಗೆ ಗಲಾಟೆ ಮಾಡೋರು, ಇನ್ನೊಂದು ಗಳಿಗೆ ಚೆನ್ನಾಗಿರೋರು. ಇಲ್ಲ, ನಾವು ಕೊಟ್ಟಿರೋದೇ ಆ ಥರ. ನಾವು ಕೊಟ್ಟಿರೋದೇ ಹೆಂಡ್ತಿರೇ ಹೊಡೆದಿರೋದು. ಸೋಲಾರ್ ನೀರು ಎರಚಿ ಖಾರ ಪುಡಿ ಹಾಕಿ ಮುಚ್ಚಲ್ಲಿ ಹೊಡೆದಿದ್ದಾಳೆ, ಮುದ್ದೆ ಕೋಲಲ್ಲೆಲ್ಲ ಹೊಡೆದಿದ್ದಾಳೆ ತೊಡೆಗೆ ಅಂತ ನಾವು ಕೊಟ್ಟಿರೋದೇ ಅದೇ ಥರನೇ. ಇವರು ಆ ಥರ ಇದು ಮಾಡ್ಕೊಂಡಿದ್ದಾರೆ, ಬೇರೆಯವರು ಅಂತ ಮಾಡಿದ್ದಾರೆ. ಆಸ್ಪತ್ರೆಯಲ್ಲಿ ಇಲ್ಲಿ ಸಪೋರ್ಟಾಗೂ ಅವರೇ ಒಬ್ಬರು, ಅವರ ಇವ್ರ ಹೆಂಡ್ತಿ ಅಕ್ಕ ಇದ್ದಾಳೆ ಇಲ್ಲೇ, ಅವಳ ಕಡೆಯಿಂದಲೇ ಇದೆಲ್ಲ ಆಗ್ತಾಯಿರೋದು. ಅವಳು ಹೇಳ್ಕೊಟ್ಟಿರೋದು, ಕೊಡ್ತಿಲ್ಲ.
ಏನಂತಾರೆ ಡಾಕ್ಟ್ರ್? ಏನಂತಾರೆ?
ಅದು ಚೆನ್ನಾಗಿದೆಯಾ, ಹೋಗು, ಹುಷಾರಾಗಿದೆಯಾ, ಇನ್ನೇನು ಕೊಡ್ತಾರೆ ನಿನಗೆ, ಮಾತ್ರೆ ಬರ್ಕೊಡ್ತೀನಿ, ಚೆನ್ನಾಗಿದೆಯಾ, ಹುಷಾರಾಗಿದೆಯಾ ಅಂತ ಅಂದರು. ಹಂಗೂ ನಾನು ಒಬ್ರ ಹತ್ರ ಜಗಳ ಮಾಡಿದೆ. ಅವರು ಅವ್ರ ಹೆಸ್ರು ಗೊತ್ತಿಲ್ಲ ನನಗೆ. ನಾನು ಜಗಳ ಮಾಡಿದೆ, ಇನ್ನೂ ಅವನಿಗೆ ಹುಷಾರಾಗಿಲ್ಲ ಹಿಂಗೆ ಅಂತ ಹೇಳ್ತೀರಲ್ಲ ನೀವು ಅಂತವ. ಇನ್ನೇನು ಹುಷಾರಾಗಬೇಕಮ್ಮ, ಬಂದಾಗ ಹೆಂಗಿತ್ತಮ್ಮ, ಈಗ ಹೆಂಗಿದ್ದಾನಮ್ಮ, ನಿಮ್ಮ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಾನೆ, ನಮ್ಮ ಕಣ್ಣಿಗೆ ಕಾಣಿಸ್ತಿಲ್ಲ ಅಂತ ನಂದೆ. ಏನಮ್ಮ ಹಂಗೆ ಮಾತಾಡ್ತೀಯ ಅಂತ ರಫಾಗಿ ಮಾತಾಡಿದರು ನನ್ನ ಹತ್ರ. ನಾನು ರಫಾಗೆ ಮಾತಾಡಿದೆ. ಆವಾಗ ನಾವು ಮಾತಾಡ್ದಾಗ ಒಂದು ಸಣ್ಣದೊಂದು ಗುಳ್ಕ ಸಾಕರು. ಮತ್ತೆ ಇದು ಇಲ್ಲ, ಕೊಟ್ಟಿಲ್ಲ, 2 ದಿನದಿಂದ ಕೊಟ್ಟಿಲ್ಲ. ಇವತ್ತು ಬೆಳಗ್ಗೆನೂ ಅಂದರು, ಈ ಡಿಸ್ಚಾರ್ಜ್ ಅಂತ ಹೇಳಿಲ್ವಾ, ಕರ್ಕೊಂಡು ಹೋಗೋಬಿಟ್ಟು ಇಲ್ಲೇ ಇದ್ದೀರಾ ಅಂತ. ಬಂದಾಗೆಲ್ಲ ಅವರು ಪೇಷಂಟ್ ಹೆಂಗಿದ್ದಾನೆ ಅಂತ ನೋಡ್ತಿಲ್ಲ, ಬರೀ ಡಿಸ್ಚಾರ್ಜು ಡಿಸ್ಚಾರ್ಜು ಅಂತ ಹೇಳ್ತಾರೆ. ಈಗ ಅವಳು ಅರೆಸ್ಟ್ ಆಗಬೇಕು, ನಾವು ಅರೆಸ್ಟ್ ಮಾಡಬೇಕು ಅಂತಲೇ ಇದು ಮಾಡ್ತಿರೋದಕ್ಕೆ. ಮಾಡ್ತಿಲ್ಲ ಅಂದರೆ ನಾವು ಹೇಳಿದ್ದೀವಿ ಅವ್ರಿಗೆ, ಹೋಗಿ ಸ್ಟೇಷನ್ ಹತ್ರ ಇವತ್ತು ಹೋಗಿ ಬಂದಿದ್ದೀವಿ, ಮಾಡ್ತೀವಿ ಅಂತ ಹೇಳ್ಯಾರೆ, ಇನ್ನೂ ಮಾಡಿಲ್ಲ. ನಮ್ಗೆ ಯಾವ ಕಡೆನೂ ಇದಾಗ್ತಿಲ್ಲ, ನೀವೇ ನಮಗೆ ಇದು ಮಾಡಿಕೊಡ್ಬೇಕು.
ಸರ್, ಇವರು ನಮ್ಮ ಮಾವ ಅಂಬರೀಷ್ ಅಂತ. ಇವ್ರ ಮೇಲೆ ಹಲ್ಲೆ ಮಾಡಿರೋದು ಇವರ ಪತ್ನಿ ಶಿಲ್ಪ ಅಂತ, ಮಡಿತ್ನಳ್ಳಿ ರಾಮೇಗೌಡರವರ ಮಗಳು. 13 ವರ್ಷದಿಂದ ಇವರು ಮದುವೆ ಆಗಿದ್ದರು. ಇವ್ರಿಗೆ 11 ವರ್ಷದ ಮಗ ಇದ್ದಾನೆ. ಚೆನ್ನಾಗಿ ದಾಂಪತ್ಯ ಜೀವನ ಚೆನ್ನಾಗಿ ನಡೆಸ್ತಾಯಿದ್ರು. ಕಳೆದ ಈಗ ಒಂದು 7-8 ತಿಂಗಳಿಂದ ಇವ್ರ ನಡುವೆ ಸ್ವಲ್ಪ ಬಿರುಕು ಉಂಟಾಟ ಆಯಿತು. ಆಗಾಗ ನಡೆಯೋದು. ಕೆಲವು ಒಂದೆರಡು ಬಾರಿ ಒಂದ್ಸರಿ ಅವ್ರ ಅಣ್ಣ, ಶಿಲ್ಪ ಅವ್ರ ಅಣ್ಣ ಅವರು, ಅವ್ರ ಕುಟುಂಬದವರು ಬಂದು ಒಂದ್ಸರಿ ಕೂತು ಮಾತಾಡ್ಕೊಂಡು ಬಗೆಹರಿಸ್ಕೊ ಹೋಗಿದ್ರು. ಅದಾದಮೇಲೆ ಇನ್ನೊಂದು ಸರಿ KR Puram ಸ್ಟೇಷನಲ್ಲೇ ಒಂದು ಸರಿ ತೀರ್ಮಾನ ಆಗಿತ್ತು. ಆಗ ಸರ್ಕಲ್ ಇನ್ಸ್ಪೆಕ್ಟರ್ ಕೃಷ್ಣರಾಜ್ ಸರ್ ಇದ್ದರು, ಕರೆದು ತೀರ್ಮಾನ ಮಾಡಿದರು ಒಂದು ವಿಚಾರದಲ್ಲಿ. ಅದಾದ ನಂತರ ಇವರು ಕಂಡ್ರೆ ಆಗ್ತಾ ಇರಲಿಲ್ಲ. ಈಗ 3ನೇ ತಾರೀಕು 4ನೇ ತಿಂಗಳು 2025 ಗುರುವಾರ ಮಧ್ಯಾಹ್ನ ಲೇಟಾಗಿ ತಡವಾಗಿ ಬಂದಿದ್ದಾರೆ. ಅಡುಗೆ ಕೆಲಸಕ್ಕೆ ಹೋಗೋರು ಸ್ಕೂಲ್ ಮನೇಲಿ ತಡವಾಗಿ ಬಂದಿದ್ದಾರೆ. ಏನಕ್ಕೆ ತಡವಾಗಿ ಬಂದಿದೆ ಅನ್ನೋ ಮಾತ್ರಕ್ಕೆ ಆಗ್ಲಿಂದ ಇವ್ರ ಮೇಲೆ ದ್ವೇಷ ಫಸ್ಟಿಂದಲೂ ಇತ್ತು. ಚಿಕ್ಕ ಪುಟ್ಟ ವಿಚಾರ ಜಗಳ ನಡೀತಾಯಿದ್ರು. ಇದನ್ನೇ ರೀಸನ್ನಾಗಿ ಇಟ್ಕೊಂಡು ಇವ್ರ ಮೇಲೆ ಸುಡ ಸೋಲಾರ್ ನೀರು ಎರಚಿ ಖಾರ ಪುಡಿ ಹಾಕಿ ಮಚ್ಚಿನಿಂದ ಹಲ್ಲೆ ಮಾಡಿದ್ದಾರೆ ತಲೆಗೆ, ಕುತ್ತಿಗೆಗೆ, ಮತ್ತು ಹಿಟ್ಟಿನ ದೊಣ್ಣೆಯಲ್ಲಿ ತೊಡೆಗೆಲ್ಲ ಹೊಡೆದು ನೋವು ಉಂಟು ಮಾಡಿದ್ದಾರೆ. ಈ ಪ್ರಕರಣದಾಗ್ತಾಗಿ ನಾವು KR Puram ಸ್ಟೇಷನ್ಗೂ ಅರ್ಜಿ ಸಲ್ಲಿಸ್ತು, ಹಿಂಗೆ ಮಾಡಿದ್ದಾರೆ ಅಂತ. ಬಂದರು, 2 ಸರಿ ರಿಟರ್ನ್ ಕಂಪ್ಲೇಂಟ್ ತೊಗೊಂಡ್ರು. FIR ಮಾಡ್ತೀನಂಬ ಅಂದರು. FIR ಮಾಡ್ತೀನಿ ಅಂತ ಹೇಳೋದರು ಇದರಲ್ಲಿರೋ ಪ್ರಕಾರ 307 ಕೇಸ್ ಕೂತಿಲ್ಲ, ಸೆಕ್ಷನ್ ಕೂರಬೇಕಾಯ್ತು, ಕೂತಿಲ್ಲ. ಹಲ್ಲೆ ಮಾಡಿದ್ರೆ ಶಿಲ್ಪವ್ರನ್ನೂ ಸ್ಟೇಷನಿಗೆ ಕರೆಸಿದ್ದಾರೆ, ಬೈದು ಹೇಳ್ ಕಳಿಸಿದ್ದಾರೆ. ಅವ್ರು ಹೇಳ್ತಾರೆ ಮಗು ಇತ್ತಲ್ಲ ಹಂಗಾಗ್ಬಿಟ್ಟೆ, ಮಗು ಇದೆ ಅಂತ ಹೇಳ್ಬಿಟ್ಟು ಹಿಂಗೆ ಕೊಲೆ ಮಾಡಿರೋ ಬಿಡ್ತೀರಾ? ಮಗು ಇದೆ ಅಂತ ಕೊಲೆ ಮಾಡಿರೋ ಬಿಡ್ತೀರಾ? ಅದರ ಪ್ರಕಾರ ಹಾಸ್ಪಿಟ್ಲಿಗೆ ನಮ್ಮ ತಾಯಿಯವರು, ನಮ್ಮ ಅಣ್ಣ, ಇವರ ಅಣ್ಣ ನಾಗರಾಜ್, ನಮ್ಮ ದೊಡ್ಡ ಮಾವ ಮತ್ತು ನಾವು ಹಾಸ್ಪಿಟ್ಲಿಗೆ ಕರ್ಕೊಂಬಂದಾಗ ಡಾಕ್ಟರ್ಸ್ ಹತ್ರ ನಾವು ಕೇಳಿದ್ದೀವಿ, ಯಾರಿಗೆ ಏನಾಯಿತು ಅಂದಾಗ ಹಿಂಗೆ ಅವ್ನ ಹೆಂಡತಿ ಹೊಡೆದಿರೋ ಅಂತ ನಾವು ಅದನ್ನು ಕೂಡ ಮಾಡಿದರೆ ಇಲ್ಲಿ MLCಲಿ ಆಗಿರೋದು ಯಾರೋ 11 ಪರ್ಸನ್ ಹೊಡೆದಿರೋದು ಅಂತ. 11 ಪರ್ಸನ್ನು ಮನೆಗೆ ನುಗ್ಗಿ ಹೆಂಗೆ ಸರ್ ಹೊಡೆಯೋಕ್ಕಾಗುತ್ತೆ? ಸೋಲದ ನೀರು ಎರಚಿ, ಖಾರ ಪುಡಿ ಎರಚಿ ಹೊಡೆದಿರೋದು ಯಾರು 11 ಪರ್ಸನ್? ನಾವು ಹೇಳಿರೋದು ಹೆಂಡತಿ ಹೊಡೆದಿರೋದು ಅಂತ ನಾವು ಮೆನ್ಷನ್ ಮಾಡಿದ್ದೀವಿ, ಎಲ್ಲ ಕಡೆಯೂ ದಾಖಲು ಇದೆ, ಎಲ್ಲ ಸಬ್ಮಿಟ್ ಮಾಡಿದ್ದೀವಿ, ಅಕ್ಕಪಕ್ಕ ನೋಡಿದ್ದು ಜನಗಳ ಸಾಕ್ಷಿನೂ ಇದ್ದಾರೆ. 11 ಪರ್ಸನ್ ಅಂತ ಹೆಂಗಾಯಿತು?
ಅವರೇ ಹೇಳ್ತಿದಾರಲ್ಲ.
ಹಾಂ, ಡಾಕ್ಟರ್ 11 ಪರ್ಸನ್ ಅಂತ ಮಾಡಿದ್ದಾರೆ, ಪೇಷಂಟ್ ಹೆಂಡತಿ ಹೊಡೆದಿರೋದೇ ಅಂತ ಹೇಳ್ತಿದ್ದಾರೆ.
ಪೇಷಂಟ್ ಏನು ಹೇಳ್ತಾರೆ?
ಅದಕ್ಕೆ ಹೊಡೆದಿರೋದಕ್ಕೆ ಅಕ್ಕಪಕ್ಕ ನೋಡಿ ಜನಗಳು ಸಾಕ್ಷಿ ಇದ್ದಾರೆ, ಬಂದು ಸಾಕ್ಷಿ ಕೊಡೋಕ್ಕೂ ರೆಡಿ ಇದ್ದಾರೆ, ಎಲ್ಲ ಇದೆ. 11 ಪರ್ಸನ್ ಅಂತ ಹೇಳ್ತಾರೆ. ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡ್ತಾಯಿಲ್ಲ. ಹೇಳ್ತಾರೆ ನೀವು ಇದೇ ಅಲ್ಲ, ಇನ್ನೂ ಒಂದು ವಾರ ಇದ್ದರೂ ನಾವು ಒಂದು ತಿಂಗಳಿದ್ರು ನಾವು ಟ್ರೀಟ್ಮೆಂಟ್ ಕೊಡಲ್ಲ, ಏನಾಗಿದೆ ಹುಷಾರಾಗಿದೆ, ಅವ್ರ ಪೇಯ್ನ್ ಅವ್ರಿಗೆ ಗೊತ್ತು, ಹುಷಾರಾಗಿದೆ ಅಂತಾರೆ. ಅವ್ರಿಗೆ ಎದ್ದೇಳೋಕ್ಕಾಯ್ತಿಲ್ಲ, ಕಣ್ಣು ಬಿಡೋಕ್ಕಾಯ್ತಿಲ್ಲ. ಎಲ್ಲರ ಕೈಲೂ ಫೋನ್ ಮಾಡಿಸಿದ್ವಿ, ನೀವು ಹಿಂಗೆ ಇದ್ದರೂ ನಾವು ಟ್ರೀಟ್ಮೆಂಟ್ ಕೊಡಲ್ಲ, ಡಿಸ್ಚಾರ್ಜ್ ಬರೀತೀವಿ, ಇಲ್ಲ ಹೊರಗಡೆ ಬರ್ಕೊಡಿ ಅಂದರೂ ಹೊರಗಡೆ ಬರ್ಕೊಡ್ತಾಯಿಲ್ಲ. ಡಿಸ್ಚಾರ್ಜ್ ಮಾಡಿದ್ದೀನಿ ಅಂತ ಡಿಸ್ಚಾರ್ಜ್ ಮಾಡಿದ್ದಾರೆ. ಯಾವ ಗ್ಯಾರಂಟಿ ಮೇಲೆ ಕರ್ಕೊಂಡು ಹೋಗಲಿ? ಸರಿ ಆಯ್ತು, ಡಿಸ್ಚಾರ್ಜ್ ಮಾಡಿದಾರಲ್ಲ ನಾನು ಕರ್ಕೊಂಡು ಹೋಗ್ತೀನಿ. ಅವ್ರಿಗೆ ಇನ್ಫೆಕ್ಷನ್ ಆದರೂ ಇಲ್ಲ ಅವ್ರ ಜೀವಕ್ಕೆ ಏನಾದ್ರು ತೊಂದರೆ ಆದರೂ ಡಾಕ್ಟ್ರು ಜವಾಬ್ದಾರಿ ವಹಿಸ್ಕೊಂಡ್ರೆ ನಾನು ಕರ್ಕೊಂಡು ಹೋಗ್ತೀನಿ, ಇಲ್ಲ ಹೊರಗಡೆ ಬರ್ಕೊಡ್ಲಿ. ಏನು ಹೇಳ್ದಲ್ಲೇ ಡಿಸ್ಚಾರ್ಜ್ ಮಾಡ್ತೀನಿ ಅಂತಾರೆ. ಪೊಲೀಸರು ನಿನ್ನೆ SP madam ತಕೋ ಹೋಗಿದ್ದು ಲಾಯರ್ ಮುಖಾಂತರ. ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಕರೆಸಿ ಅರೆಸ್ಟ್ ಮಾಡಮ್ಮ ಅಂತ ಅವ್ರಿಗೆ ಫೋಟೋ ಸಮೇತ ತೋರಿಸ್ತು. ಆ ಫೋಟೋ ಕೊಡಿ ಒಂಚೂರು, ಫೋಟೋ ಸಮೇತ ತೋರಿಸ್ತು, ಅರೆಸ್ಟ್ ಮಾಡಿ ಇವ್ರನ್ನ ಕರೆಸಿ ಅರೆಸ್ಟ್ ಮಾಡಿರಿ ಅಂತಲೂ ಹೇಳಿದರು. ಹ್ಞೂ ಅಂತ ಹೇಳಿ ಬಂದವರು. SP madam ಹೇಳಿ 24 ಅವರ್ಸ್ ಆಯಿತು, ಇನ್ನೂ ಕಸ್ಟಡಿ ತಗೊಂಡಿಲ್ಲ. ಈಗ SP ಮೇಡಮೇ ಹೇಳಿದ್ದಾರೆ ನಿನ್ನೆ ಖುದ್ದಾಗಿ ಮಧ್ಯ ಬೆಳಿಗ್ಗೆ 12 ಗಂಟೆಲಿ ಹೇಳಿದ್ದಾರೆ ಕರೆಸಿ ಅವ್ರನ್ನ ಅರೆಸ್ಟ್ ಮಾಡಿರಿ ಅಂತ ಹೇಳಿದ್ದಾರೆ. 307 ಆ್ಯಡ್ ಮಾಡಿ ಅರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ, ಆದರೂ ಕೂಡ ಅರೆಸ್ಟ್ ಮಾಡಿಲ್ಲ. ಇದು ಬಡಾವಣೆ ಪೊಲೀಸ್ ಠಾಣೆ ಕೇರ್ಪುರಂ ಬರುತ್ತೆ. SP madam ಹೇಳಿದರು ಕೇಳಿಲ್ಲ. ನಾವು ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಅದರಲ್ಲಿ ಚಿಕ್ಕ ಪುಟ್ಟ ತಪ್ಪುಗಳನ್ನ ಹುಡುಕ್ತಾರೆ, ಇದು ಹಂಗಾಗಿದೆ ಹಿಂಗಾಗಿದೆ, ಇದು 307 ಆ್ಯಡ್ ಮಾಡೋಕ್ಕೆ ಕಷ್ಟ ಅಂತ ಹೇಳ್ತಾರೆ. ನೋಡಿ, ಇದೇ ಫೋಟೋಗಳನ್ನ SP ಮೇಡಮ್ಗೂ ತೋರಿಸಿದ್ದೀವಿ, ಅವರು ನೋಡಿದ್ದಾರೆ, ಮತ್ತು ಅವ್ರ ಜೊತೆ ಇದ್ದಂಥವ್ರು ನೋಡಿದ್ದಾರೆ, ಎಲ್ಲ ನೋಡಿದ್ದಾರೆ. ಆದರೂ ಕೂಡ ಇವರು ಏನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಇದಕ್ಕೆ ಏನಿದೆ, ಇಲ್ಲ ಕೇಸ್ ಮುಚ್ಚಾಕ ಅಂತಾರೆ ಏನಾದ್ರು ಆ ಥರ ಏನಾದ್ರು ಕೇಸ್ ನಮಗೆ ಉಳ್ದಿರೋದು ಒಂದೇ ದಾರಿ ಸರ್. ಈಗ ನಿಮ್ಮ ಮುಖಾಂತರ ನಾವೆಲ್ಲರನ್ನೂ ಕೇಳಿದ್ದೀವಿ, ಜಡ್ಜ್ ಮನೆ ಹತ್ರನೇ ಹೋಗಿ ನಿಂತ್ಕೊಂಡು ನ್ಯಾಯ ಕೇಳ್ತೀವಿ. ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರಂತೆ, ಅದೇ ಜೆಂಟ್ಸ್ ಮಾಡಿದರೆ ಏನು ಮಾಡ್ತೀರಿ ಅಂತ ಕೇಳಿದರೆ ಅವ್ರನ್ನಾರು ಒದ್ದು ಒಳಗಾಗ್ತಿದ್ದು, ಹೆಣ್ಮಗಳಲ್ವಾ ಅಂತಂತಾರೆ. ಹೆಣ್ಮಗಳು ಹಂಗಾರೆ ಮಚ್ಚಿಡಿಯ ಲೆವೆಲಿಗೆ ಬಂದಿದೆಯಲ್ಲ, ಹಂಗಾರೆ ಏನೈತೆ ಅರ್ಥ? ಗಂಡು ಮಕ್ಳಿಗೆ ಬೆಲೆ ಇಲ್ಲ, ಗಂಡು ಮಕ್ಳು ಮಾಡಿದರೆ ಒದ್ದು ಒಳಗಾಗ್ತೀನಿ ಅಂತಾರೆ, ಹೆಣ್ಮಕ್ಳಲ್ವಾ ಅಂತ ಸ್ಟೇಷನಿಗೆ ಬಂದವಳನ್ನ ಅರೆಸ್ಟ್ ಮಾಡ್ದಲೆ, ಕಸ್ಟಡಿ ತಳ್ದಲೆ, ವಿಚಾರಣೆ ಮಾಡ್ದಲೆ ಬೈದು ಬುದ್ಧಿ ಹೇಳಿ ಕಳಿಸಿದ್ದಾರೆ. ನಾಳೆ ಬಾರಮ್ಮ ಅಂತ ಹೇಳಿ ಕಳಿಸಿದ್ದಾರೆ. ಇಲ್ಲಿ ಇವ್ರು ಅನುಭವಿಸ್ತಿದ್ದಾರೆ. ಇಲ್ಲಿ ಈ ಕಡೆ ಕೇಸು ನಡೀತಿಲ್ಲ, ಈ ಕಡೆ ಹಾಸ್ಪಿಟಲ್ ಟ್ರೀಟ್ಮೆಂಟು ನಡೀತಿಲ್ಲ, ಅವನನ್ನು ಏನು ಮಾಡಬೇಕು ನಮಗೆ ಗೊತ್ತಿಲ್ಲ. ಅದ್ರ ಮುಖಾಂತರ ನಾವು ಇಷ್ಟೆಲ್ಲ ಪ್ರಯತ್ನ ಪಟ್ಟಿದ್ವಿ.